ಇಂದು ಹೊಸಳ್ಳಿ ಗ್ರಾಮದ ಗ್ರಾಮ ದೇವತೆ, ಈ ಭಾಗದ ಆರಾಧ್ಯ ದೇವತೆ, ಶಕ್ತಿ ದೇವತೆ ಆದಂತಹ ಪಟ್ಲದಮ್ಮ ತಾಯಿಯ ರಥೋತ್ಸವವನ್ನು ಬಹಳ ವಿಜೃಂಭಣೆಯಿಂದ, ಶ್ರದ್ಧಾಭಕ್ತಿಯಿಂದ ಈ ಭಾಗದ ಎಲ್ಲ ಸದ್ಭಕ್ತರು ನೆರವೇರಿಸಿದ್ದಾರೆ. ವಿಶೇಷವಾಗಿ ಈ ರಥವನ್ನು ನೋಡಿದ್ರೆ ಸುವರ್ಣದ ರಥದ ರೀತಿ ಕಾಣಿಸ್ತೈತೆ. ಒಂದು ಅದ್ಭುತವಾದ ರಥವನ್ನು ನಿರ್ಮಿಸಿ ಇವತ್ತು ಪ್ರಾರಂಭೋತ್ಸವವನ್ನು ಮಾಡಿದ್ದಾರೆ. ಇಂತಹ ಒಂದು ಮಹತ್ ಕಾರ್ಯವನ್ನು ಮಾಡುವ ಮುಖೇನ ತಾನು ತನ್ನ ಕುಟುಂಬ ಅನ್ನದೇ ಸಮಾಜ, ಸಮಾಜಮುಖಿ, ದೇಶ ಹಾಗೂ ಧರ್ಮ ಅನ್ನುವ ಧರ್ಮ ಜಾಗೃತಿಯ ನೆರಳಿನಲ್ಲಿ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ನೆರವೇರಿಸಿರುವುದು ಬಹಳ ಸ್ತುತ್ಯಾರ್ಹವಾದಂಥ ಕಾರ್ಯ. ತಾಯಿ ಜಗನ್ಮಾತೆ ಪಟ್ಲದಮ್ಮ ಅವರೆಲ್ಲರಿಗೂ ಶುಭಾಶೀರ್ವಾದವನ್ನು ಕರುಣಿಸ್ಲಿ ಅಂತ ಈ ಮೂಲಕ ನಾವಾದರೂ ಪ್ರಾರ್ಥನೆ ಮಾಡ್ಕೊಳ್ತೇವೆ.
ಇವತ್ತು ಕುಣಿಗಲ್ ತಾಲೂಕಿನ ಕೊತ್ತಗೆರೆ ಹೋಬಳಿ ಹೊಸಳ್ಳಿ ಗ್ರಾಮದಲ್ಲಿ ಪಟ್ಲಮ್ಮ ದೇವಿಗೆ ನೂತನವಾಗಿ ಒಂದು ರಥವನ್ನು ಮಾಡಿಸಿ ಆ ರಥವನ್ನು ಲೋಕಾರ್ಪಣೆಗೊಳಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳು ಶ್ರದ್ಧೆ ಭಕ್ತಿಯಿಂದ ಸಾವಿರಾರು ಜನ ಸೇರಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ತುಮಕೂರು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂಥ ಡಾಕ್ಟರ್ ರವಿ ಬ ಬಿ ನಾಗರಾಜಯ್ಯನವರಿದ್ದಾರೆ. ಸಮಸ್ತ ಭಕ್ತರೆಲ್ಲ ಇಲ್ಲಿ ಸೇರಿದ್ದೀರಿ. ಇವತ್ತು ನಿಜಕ್ಕೂ ಏನು ಕುಣಿಗಲ್ಲ ಒಂದು ಕಲ್ಪತರು ನಾಡು ಇದೆ, ಮತ್ತು ಒಂದು ದೇವತೆಗಳ ಬೀಡು ಅಂತ ಇದೆ. ಇವತ್ತು ಈ ಜನಗಳನ್ನು ನೋಡಿದರೆ ಅದು ಸಾರ್ಥಕ ಅನಿಸುತ್ತೆ ಆ ಹೆಸರು. ಇವತ್ತು ಪಟ್ಲಮ್ಮ ದೇವಿ ನೂತನವಾಗಿ ಜೀರ್ಣೋದ್ಧಾರಗೊಂಡಂಥ ದೇವಾಲಯ ಜೊತೆಯಲ್ಲಿ ಒಂದು ಅದ್ಭುತವಾಗಿ ಒಂದು ಎಲ್ಲ ಗ್ರಾಮಸ್ಥರು ಸೇರಿ ಶ್ರದ್ಧಾಭಕ್ತಿಯಿಂದ ಈ ಪಟ್ಲಮ್ಮ ದೇವಿಯ ವಾರ್ಷಿಕೋತ್ಸವದಲ್ಲಿ ಆ ಹಬ್ಬ ಹರಿದಿನದಲ್ಲಿ ಒಂದು ರಥಯಾತ್ರೆ ಆಗಬೇಕು ಅಂತೇಳಿ ಅವರೆಲ್ಲ ಕನಸನ್ನು ಕಂಡಿದ್ರು. ಆ ಕನಸನ್ನು ಈ ಗ್ರಾಮದ ಎಲ್ಲ ಯುವಕರು ಸೇರಿಕೊಂಡು ಎಲ್ಲ ಮುಖ್ಯಸ್ಥ ಹಿರಿಯರನ್ನು ತಮ್ಮ ಜೊತೆಗೂಡಿಸ್ಕೊಂಡು ಇವತ್ತು ಒಂದು ನೂತನವಾದಂಥ ಒಂದು ವಿಶಿಷ್ಟ ಶೈಲಿನಲ್ಲಿ ಒಂದು ಬ್ರಹ್ಮ ರಥೋತ್ಸವವನ್ನು ಮಾಡಿದ್ದಾರೆ. ಆ ರಥೋತ್ಸವ ಇವತ್ತು ಲೋಕಾರ್ಪಣೆಗೊಂಡಿದೆ. ತಾಯಿ ಪಟ್ಲಮ್ಮ ದೇವಿಯ ಆಶೀರ್ವಾದ ಸದಾಕಾಲ ಈ ಗ್ರಾಮದ ಮೇಲಿರಲಿ ಅಂತೇಳಿ ಹಾರೈಸ್ತೇವೆ. ಸರ್ವರಿಗೂ ಶರಣ.
ನಮ್ಮ ಕೆ ಹೊಸಳ್ಳಿ ಗ್ರಾಮದೊಳಗಡೆ ಪಟ್ಲಮ್ಮ ದೇವಿ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಜೊತೆಗೆ ಒಂದು ಉತ್ತಮವಾದಂಥ ಭವ್ಯವಾದಂಥ ರಥವನ್ನು ನಿರ್ಮಾಣ ಮಾಡಿ ಇವತ್ತು ಲೋಕಾರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ಇದಕ್ಕೆ ತನು ಮನ ಧನ ಸಹಾಯ ಮಾಡಿದಂಥ ಸಮಸ್ತ ಭಕ್ತ ಕೋಟಿಗಳಿಗೂ ಆ ಭಗವಂತ ಒಳ್ಳೆ ಆರೋಗ್ಯ, ಆಯುಷು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ತಾಯಿ ಪಡ್ಲದಮ್ಮನ ರಥೋತ್ಸವನ ನೂತನವಾಗಿ ನಿರ್ಮಿಸುವಂಥ ರಥನ ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ತಾಯಿ ತಾಲೂಕಿನಾಗಿ ಒಳ್ಳೇದು ಮಾಡಲಿ. ದೇವ್ರ ಕಾರ್ಯಗಳು ನಮ್ಮ ತಾಲೂಕಲ್ಲಿ ಅತಿ ಹೆಚ್ಚು ನಡೀತಾ ಇದ್ದಾವೆ. ಅದೇ ಥರ ಈ ಕ್ಷೇತ್ರದಲ್ಲೂ ತಾಯಿ ಲಕ್ಷ್ಮೀ ಪಡ್ಲದಮ್ಮನ ಭಕ್ತಾದಿಗಳಿಗೆ ತಾಯಿ ಹರಸ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಮೊದಲನೇದಾಗಿ ನಾನು ಎಲ್ಲರಿಗೂ ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಪಟ್ಲದಮ್ಮ ದೇವಿ ಜಾತ್ರಾ ಮಹೋತ್ಸವ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ವಿ. ಅದು ತುಂಬ ವಿಜೃಂಭಣೆಯಾಗಿ ನಡೆದು ಎಲ್ಲ ಮಠಾಧೀಶರುಗಳು, ನಮ್ಮ ನಾಗರಾಜಯ್ಯವರಾಗಿರ್ಬೋದು, ಕೃಷ್ಣಕುಮಾರ್ ಅವರಾಗಿರ್ಬೋದು, ಜಗದೀಶು, ರವಿ ಡಿ ಜ ನಾಗರಾಜಯ್ಯವರಾಗಿರ್ಬೋದು, ಡಾಕ್ಟರ್ ರಂಗನಾಥ್ ಅವರು ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಮತ್ತು ಗ್ರಾಮಸ್ಥರುಗಳು ಗ್ರಾಮಸ್ಥರಾಗಿರ್ಬೋದು, ಅಕ್ಕಪಕ್ಕ ಭಕ್ತಾದಿಗಳು, ತಾಯಿ ಭಕ್ತಾದಿಗಳು ಏನಿದ್ದಾರೆ ಅವರೆಲ್ಲರೂ ಬಂದು ಚೆನ್ನಾಗಿ ಜಾತ್ರೆನ ನಡೆಸ್ಕೊಟ್ರು. ರಥೋತ್ಸವ ಮೊದಲನೇ ಬಾರಿ ಮಾಡಿದ್ದು ಅಂತ ನಮ್ಗೆ ಅನ್ನಿಸ್ಲೇ ಇಲ್ಲ. ತುಂಬ ಚೆನ್ನಾಗಿ ರಥೋತ್ಸವ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ತಿಳಿಸೋಕೆ ಇಷ್ಟಪಡ್ತೀನಿ. ತಾಯಿ ಆಶೀರ್ವಾದದಿಂದ ಮೊದಲನೇ ರಥೋತ್ಸವ ತುಂಬ ವಿಜೃಂಭಣೆಯಾಗಿ ನಡೆದಿದೆ.
ನ- ನನ್ನ ಹೆಸರು ರಮ್ಯಾ ಅಂತ ಹೇಳಿ. ಇವತ್ತು ಏನು ಕೆ ಹೊಸಳ್ಳಿ ಗ್ರಾಮದಲ್ಲಿ ಕೆ ಪಟ್ಟಲದಮ್ಮ ದೇವಿ ದೇವಸ್ಥಾನಕ್ಕೆ ಏನ್ ರಥ ಸಮರ್ಪಣೆಯನ್ನು ಮಾಡಿದ್ದಾರೆ. ಅವರು ದೇವರಾಜು ಮತ್ತು ಅವ್ರ ಕುಟುಂಬದವ್ರಿಗೆ ದೇವರು ಸಕಲ ಐಶ್ವರ್ಯವನ್ನು ಕೊಟ್ಟು ಆಯಸ್ಸು ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಅದ್ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ಆ, ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಾಲ್ಗೊಂಡು ಇವತ್ತು ರಥೋತ್ಸವವನ್ನು ತುಂಬಾ ಅದ್ದೂರಿಯಾಗಿ ಆ, ಬಂದಿದೆ. ಇವತ್ತು ಜನರು ಎಲ್ಲರೂ ಆ, ದೇವ್ ದೇವಿಯಲ್ಲಿ ಎಲ್ಲ ಮಳೆ ಬೆಳೆ ಎಲ್ಲ ಆಗ್ಲಿ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಎಲ್ಲ ಅದೇ ರೀತಿ ಈ ವರ್ಷ ಎಲ್ಲರಿಗೂ ದೇವ್ರು ಚೆನ್ನಾಗಿಡ್ಲಿ.